ನೋಡಿ ವೀಕ್ಷಕರೇ, ಹೊಸಪೇಟೆಯಿಂದ ಹಂಪಿಗೆ ಹೋಗೋ ರೂಟಲ್ಲಿ ಮಲ್ಲಪ್ಪನ ಗುಡಿ ಅಂತ ಒಂದು ಜಾಗ ಇದೆ. ಆ ಜಾಗದಲ್ಲಿ ಬಹುಶಃ ಈ ವ್ಯಕ್ತಿ ನೋಡ್ತಾ ಇರ್ಬೋದು, ಇವ್ರಿಗೆ ಕಾಲಲ್ಲಿ ಗ್ಯಾಂಗ್ರೀನ್ ಆಗಿದೆ. ಅಂದರೆ ಕಾಲಲ್ಲಿ ಕಂಪ್ಲೀಟಾಗಿ ಹುಳ ಬಿದ್ದು ಎಲ್ಲ ಗಾಯ ರೀತಿ ಆಗಿ ಅದು ಸ್ಪ್ರೆಡ್ ಆಗ್ತಾ ಇದೆ. ಇವ್ರಿಗೆ ಬಹುಶಃ ಇವ್ರಿಗೆ ಯಾರೂ ಇಲ್ಲ ಅಂತ ಕಾಣುತ್ತೆ, ಹಾಗಾಗಿ ಇಲ್ಲೇ ಉಳ್ಕೊಂಡಿದ್ರು. ಈ ಭಾಗದಲ್ಲಿ ಹೊಸಪೇಟೆ ಅಂದರೆ ಚಂದ್ರಶೇಖರ್ ಅಂತ ಪಾರಂಪರಿಕ ವೈದ್ಯರು ಇದನ್ನು ಗಮನಿಸಿ ಅವರೇ ಸ್ವಯಂ ಅವರೇ ಅಲ್ಲಿಗೆ ಹೋಗಿ ಈ ಕಾಲಲ್ಲಿ ಹುಳ ಬಿದ್ದಿರುವಂಥದ್ದನ್ನ ನೋಡಿ ಗಮನಿಸಿ ನೋಡಿ ಯಾವ ರೀತಿ ಅದನ್ನು ನೋಡೋಕ್ಕಾಗಲ್ಲ, ಹಾಗಾಗಿ ಬ್ಲರ್ ಮಾಡಿದ್ದೀನಿ. ಅಷ್ಟು ಕಾಲೆಲ್ಲ ಫುಲ್ಲು ಹುಳ ಬಿದ್ದಿದೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ ಪಾರಂಪರಿಕ ಔಷಧೋಪಚಾರ ಮಾಡಿ ವಿತಿನ್ 1.5-2 ತಿಂಗಳ ಒಳಗಡೆ ಎಷ್ಟು ಮಟ್ಟಿಗೆ ಗುಣ ಆಗಿದೆ ನೋಡಿ. ಕೆಲವರು ಹಾಸ್ಪಿಟ್ಲಿಗೆ ಹೋಗಿ ಎಲ್ಲೆಲ್ಲ ಹೋಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರು ವಾಸಿ ಆಗಲ್ಲ. ನೋಡಿ ಇಲ್ಲಿ ನೋಡಿ, ಮುಂಚೆ ಯಾವ ಥರ ಆಗಿತ್ತು ಅವ್ರ ಕಾಲು, ಇವಾಗ ನೋಡಿ ಸಂಪೂರ್ಣವಾಗಿ ಒಂದು 80% 90% ನೋಡಿ ವಾಸಿಯಾಗಿದೆ, ಎಲ್ಲ ಕ್ಯೂರ್ ಆಗಿದೆ. ಮುಂಚೆ ಅಲ್ಲಿ ಡೀಪಾಗಿ ಒಂದು ಹುಳಗಳೆಲ್ಲ ತುಂಬಿಕೊಂಡಿದ್ದ ಕಾಲಲ್ಲಿ, ಈಗ ಇದು ಅಷ್ಟೇನೆ, ಇನ್ನೊಂದು ಕಾಲು ಕೂಡ ತುಂಬ ಹುಳಗಳು ಬಿದ್ದಿತ್ತು. ಬಟ್ ಈಗ ಸಂಪೂರ್ಣವಾಗಿ ಅವ್ರಿಗೆ ವಾಸಿ ಆಗ್ತಾ ಬರ್ತಾ ಇದೆ. ತುಂಬ ಖುಷಿ ಆಗತ್ತೆ. ಈ ಥರ ಸಮಸ್ಯೆ ಯಾರಿಗಾದ್ರೂ ಗ್ಯಾಂಗ್ರೀನ್ ಆಗಿದ್ರೆ ಖಂಡಿತವಾಗ್ಲೂ ಫಸ್ಟು ಆಪರೇಷನ್ ಮಾಡಿಸ್ಕೊಳ್ಳೋಕ್ಕಿಂತ ಮುಂಚೆ, ಯಾಕಂದರೆ ಕಾಲನೇ ತೆಗೆದು ಬಿಡ್ತಾರೆ, ಬೆಟ್ಟನೆ ತೆಗಿತಾರೆ, ಅದಕ್ಕಿಂತ ಮುಂಚೆ ನಾನೇನು ಇವಾಗ ಹೇಳ್ದೆ ಹೊಸಪೇಟೆ ಚಂದ್ರಶೇಖರ್ ಅಂತ ಅವ್ರ ನಂಬರ್ ಹಾಕಿದ್ದೀನಿ, ಒಂದ್ಸಲಿ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಈ ವಿಡಿಯೋ ಎಲ್ರಿಗೂ ಶೇರ್ ಮಾಡಿ ಉಪಯೋಗ ಪಡ್ಕೊಳ್ಳಿ.